ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಅದರ ಬಗ್ಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ನಾವು ಕರೆದಿದ್ದೀವಿ. ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಗರಿಮಾ ಪವಾರ್. ನಾ- ನಾನು ಸಿ ಇ ಒ ಜಿಲ್ಲಾ ಪಂಚಾಯತ್ ಆ, ಯಾದಗಿರಿ. ಆ, ನಮ್ಮ ಜಿಲ್ಲೆಯಲ್ಲಿ ಆ, ನಾವು ಸೆವೆಂತ್ ಮೇಗೆ ವೋಟಿಂಗ್ ಮಾಡ್ತಾ ಇದ್ದೀವಿ. ಏಳು ಮೇಗೆ ವೋಟಿಂಗ್ ಆಗ್ತಾ ಇದೆ. ಏಳು ಮೇಗೆ ವೋಟಿಂಗ್ ಮಾಡುವಾಗ ನಮ್ಮ ಕಡೆಯಿಂದ ಸಾಕಷ್ಟು ನಾವು ಬೇರೆ ಬೇರೆ ರೀತಿಯಿಂದ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಮ್ಮ ಕಡೆಯಿಂದ ನಾವು ಪ್ರತಿಯೊಂದು ಪೋಲಿಂಗ್ ಸ್ಟೇಷನಲ್ಲಿ ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್ ಅಂತ ಆ, ಮಾಡಿ ಕೊಟ್ಟಿದ್ದೀವಿ. ಅದರಲ್ಲಿ ನೀರಿನ ವ್ಯವಸ್ಥೆ ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಟಾಯ್ಲೆಟ್ ವ್ಯವಸ್ಥೆ ಇರ್ಬೋದು. ಅದಕ್ಕೋಸ್ಕರ ನಾವು ಸಾಕಷ್ಟು ಪ್ರಯತ್ನ ಪಡೆದಿದ್ದೀವಿ. ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಆ, ನಮ್ಮ ತಾಲೂಕಾ ಪಂಚಾಯತಿ ಇಒಸ್ ಇರ್ಬೋದು, ಅರ್ಬನಲ್ಲಿ ನಮ್ಮ ಪ P D D C ಅವರು ಇರ್ಬೋದು, ಅವರು ಎಲ್ಲರಿಗೆ ಸೇರಿಸ್ಕೊಂಡು ನಮ್ಮ ಆ, ಯಾರ್ಯಾರು ನಾಗರಿಕರು ಇದ್ದಾರೆ ಅವ್ರು ಎಲ್ರಿಗೆ ಈ ಸೇವೆ ಸಿಗಬೇಕು ಅಂತ ನಮ್ಮ ಕಡೆಯಿಂದ ಪ್ರಯತ್ನ ಮಾಡಿದ್ದೀವಿ. ಅದರ ಜೊತೆಗೆ ನಾವು ಸ್ವೀಪ್ ಆ್ಯಕ್ಟಿವಿಟೀಸ್ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮತ್ತು ಹುಬ್ಳಿ ಲೆವೆಲ್ ಮತ್ತು ತಾಲೂಕಾ ಮಟ್ಟದಲ್ಲಿ ಮಾಡಿದ್ದೀವಿ. ಸ್ಪೆಷಲಿ ನಮ್ಮದು ಒನ್ ಟ್ವೆಂಟಿ ಒಂದು ನೂರ ಇಪ್ಪತ್ತು low voter turnout polling stations ಇದೆ. ಆ ಒಂದು ನೂರ ಇಪ್ಪತ್ತು ಲೋ ವೋಟರ್ ಟರ್ನ್ಔಟ್ ಪೋಲಿಂಗ್ ಸ್ಟೇಷನ್ಸಲ್ಲಿ ನಾವು ನೋಡಲ್ ಆಫೀಸರ್ಸ್ ಮಾಡಿಕೊಂಡು ಸ್ಪೆಷಲ್ ವಿಸಿಟ್ಸ್ ಮಾಡ್ತಾ ಇದ್ದೀವಿ. ಅದರದ್ದು ಕಾರಣ ಏನು, ಯಾಕೆ ಜನ ಬಂದಿಲ್ಲ? ಸೊ ನಾವು ಎಲ್ಲ ಜನರಿಗೆ ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಸ- ಈ ಪೋಲಿಂಗ್ ಸ್ಟೇಷನ್ಸಲ್ಲಿ ನಮಗೆ ತಾವು ಮಾತಾಡೋಕ್ಕೆ ಬರ್ತಾ ಇದ್ದಾರೆ, ಏನಾದರೂ ಸಮಸ್ಯೆ ಇದ್ದರೆ ಅವರು ಹೇಳಬೇಕಾಗ್ತದೆ ನಮಗೆ. ಅದರ ಜೊತೆಗೆ ಏನು ಸಮಸ್ಯೆ ನಾವು ಬಗೆಹರಿಸ್ಬೋದು ಅದ ಅದರ ಬಗ್ಗೆನೂ ಆ, ಗಮನ ಹರಿಸ್ತಾ ಇದ್ದೀವಿ. ಆ, ನಗರ್ ಮತ್ತು ಇದರಲ್ಲಿ ನಮ್ಮ ರೂರಲ್ ಏರಿಯಾಸಲ್ಲಿ ಸ್ಪೆಷಲ್ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ನಮಗೆ ಲೋ ವೋಟರ್ ಟರ್ನ್ಔಟ್ ಇದೆ, ಅರ್ಬನ್ ಎಪತಿ ಅಂತ ಒಂದು ಮಾತಾಡ್ತೀವಿ, ಅಲ್ಲಿನೂ ನಾವು ಆ, ಸಾಕಷ್ಟು ಪ್ರೋಗ್ರಾಮ್ಸ್ ಆ್ಯಂಡ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ. ಜಿಲ್ಲೆಯಲ್ಲಿ ಮೈಗ್ರೇಷನ್, ಒಂದು ವಲಸೆಗೆ ಹೋಗುವವರು ಜಾಸ್ತಿ ಜನ ಇದ್ದಾರೆ. ಅದು ಫೋಕಸ್ ಮಾಡುವಾಗ ನಮ್ಮ ನರೇಗಾ ಸೈಟ್ಸ್, ಎಲ್ಲೆಲ್ಲಿ ನರೇಗಾ ಕೆಲಸ ನಡೀತಾ ಇದೆ ಅಲ್ಲಿ ಸಾಕಷ್ಟು ಆ್ಯಕ್ಟಿವಿಟೀಸ್ ನಾವು ಮಾಡಿದ್ದೀವಿ. ಆ, ನಾಳೆ, that is ಮೂ ಮೂರು ಐದು ಆ, ಇಪ್ಪತ್ನಾಲ್ಕು, ಮೂರನೇ ಮೇ ನಾವು ಒಂದು ಸ್ಪೆಷಲ್ ಪ್ರೋಗ್ರಾಮ್ ಯಾದಗಿರಿಯಲ್ಲಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ತಮ್ಮ ಎಲ್ಲರಿಗೆ ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ, ನಮ್ಮ ಎಲ್ಲ ಜನರಿಗೆ ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ. ಅದು ಗಾಂಧಿ ಚೌಕಲ್ಲಿ ಒಂದು ಪ್ರೋಗ್ರಾಮ್ ಇದೆ. ಅದಕ್ಕಿಂತ ಮುಂಚೆ ಒಂದು ಬೈಕ್ ರ್ಯಾಲಿನೂ ಇಟ್ಕೊಳ್ತಾ ಇದ್ದೀವಿ. ಸೊ ಎಲ್ಲ ಮಾ- ಮಾಧ್ಯಮದ ಮಿತ್ರರಿಗೆ ತಮ್ಮ ಮುಖಾಂತರ ಎಲ್ಲ ಜನರಿಗೂ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ತಾವು ನಮ್ಮ ರ್ಯಾಲಿಯಲ್ಲಿ ಸೇರಿಸ್ಕೋಬೇಕು. ಕಲ್ಚರಲ್ ಪ್ರೋಗ್ರಾಮ್ಸ್ ಮತ್ತು ಅವೇರ್ನೆಸ್ ಪ್ರೋಗ್ರಾಮ್ಸ್ ನಾವು ಆವಾಗ ಇಟ್ಕೊಳ್ತಾ ಇದ್ದೀವಿ. ತಾವು ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ಕಡೆಯಿಂದ ಮನವಿ ಇದೆ. ಈ ನಾಳೆ ಪ್ರೋಗ್ರಾಮಲ್ಲಿ ನಾವು ಬೈಕ್ ರ್ಯಾಲಿ ಜೊತೆಗೆ ಕಲ್ಚರಲ್ ಪ್ರೋಗ್ರಾಮ್ಸ್ನು ಇಟ್ಕೊಂಡಿದ್ದೀವಿ, ಜನರಿಗೆ ಸ್ವಲ್ಪ ಅವೇರ್ನೆಸ್ ಆಗಬೇಕು, ಅವರಿಗೆ ಅಟ್ರಾಕ್ಷನ್ ಇರಬೇಕು ಅಂತ. ಆ, ಈಗ ನೋಡುವಾಗ ನಮ್ಮ ಜಿಲ್ಲೆಯಲ್ಲಿ ಈಗ ನಾವು ವೋಟಿಂಗ್ ಬಗ್ಗೆ ಸ್ವಲ್ಪ ಟೋಟಲ್ ಪ ನಂಬರ್ಸ್ ಮಾತಾಡ್ತೀನಿ ನಾನು. ಆ, ಐದು ಲಕ್ಷ ಆ, ಹದಿನೇಳು ಸಾವಿರ ನಮ್ಮ ಕಡೆ ಮಹಿಳೆ ಮತದಾರರು ಇದ್ದಾರೆ. ಪುರುಷ ಮತದಾರರು ಐದು ಲಕ್ಷ ಹದಿನೈದು ಸಾವಿರ ಇದ್ದಾರೆ. ಇದರಲ್ಲಿ ನಾವು ನೋಡಬೇಕಾಗ್ತದೆ, ತೃತೀಯ ಲಿಂಗ ಅವರು ಸಿಕ್ಸ್ಟಿ ನೈನ್ ಜನ ಇದ್ದಾರೆ. ಸೊ ಈ ನಂಬರ್ಸ್ ಏನಿದೆ, ಈಗ ಅಪ್ಡೇಟೆಡ್ ನಂಬರ್ಸ್ ನಾವು ತೊಗೊಂಡು ತಮಗೆ ಕೊಡ್ತಾ ಇದ್ದೀವಿ. ಒಟ್ಟು ನಮ್ಮ ಕಡೆ ನಾವು ಮಾಡೆಲ್ ಪೋಲಿಂಗ್ ಸ್ಟೇಷನ್ ಸಾಕಷ್ಟು ಕಡೆ ಮಾಡ್ತಾ ಇದ್ದೀವಿ. ಮಾಡೆಲ್ ಪೋಲಿಂಗ್ ಸ್ಟೇಷನ್ಸ್ ಅಂದರೆ ಅದರಲ್ಲಿ ಒಂದು ಸಖಿ ಪೋಲಿಂಗ್ ಸ್ಟೇಷನ್ಸ್ ಇದೆ, ಇಪ್ಪತ್ತು ಸಖಿ ಪೋಲಿಂಗ್ ಸ್ಟೇಷನ್ಸ್, ನಾಲ್ಕು ಯುವ ಮತಗಟ್ಟೆ. ಅಲ್ಲಿ ಯಂಗ್ ವೋಟರ್ಸ್ ಇದ್ದಾರೆ, ಯಂಗ್ ವರ್ಕರ್ಸ್ನು ಯಂಗ್ ಇರ್ತಾರೆ. ಅದರ ಜೊತೆಗೆ ನಮ್ಮ ಕಡೆಯಿಂದ ಟ್ರೆಡಿಷ್ನಲ್ ಅಂದರೆ ನಮ್ಮ ಬ ಫೋರ್ಟ್ ಕಡೆ ಇರ್ಬೋದು, ಆ, ನಮ್ಮ ಕಿ ಇಲ್ಲಿ ಯಾದಗಿರಿ ಕೋಟೆ ಇದೆ, ಕೋಟೆ ಪಕ್ಕಕ್ಕೆ ಇರ್ಬೋ ಸ್ಪೆಷಲ್ ಪೋಲಿಂಗ್ ಸ್ಟೇಷನ್ ಮಾಡ್ತಾ ಇದ್ದೀವಿ. ಆ, ಮಾದರಿ ಮತಗಟ್ಟೆ ಅಂದರೆ ಅಲ್ಲಿ ಎಲ್ಲ ವ್ಯವಸ್ಥೆ ಇರಬೇಕು ಅಂತ ನಾಲ್ಕು ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಪಿ ಡಬ್ಲ್ಯೂ ಡಿ ಮತಗಟ್ಟೆ, ಅದನ್ನು ನಾಲ್ಕು ಮತಗಟ್ಟೆ ನಾವು ಮಾಡ್ಕೊಳ್ತಾ ಇದ್ದೀವಿ. ಈಗಾಗಲೇ ನಾನು ಹೇಳಿದ ಹಾಗೆ A M F, ramp, waiting room ವ್ಯವಸ್ಥೆ, ಶೆಡ್ ವ್ಯವಸ್ಥೆ ಎಲ್ಲೆಲ್ಲಿ ಬೇಕಾಗ್ತದೆ ಅಲ್ಲಿ ವ್ಯವಸ್ಥೆ ನಾವು ನಮ್ಮ ಕಡೆಯಿಂದ ಮಾಡಿಸ್ತಾ ಇದ್ದೀವಿ. ಜಿಲ್ಲಾ ಆಡಳಿತ ಕಡೆಯಿಂದ ಏನು ಪ್ರಯತ್ನ ಇದೆ ದಟ್ ಎಲ್ಲರೂ ಆ ಏಳು ಮೇಗೆ ಬಂದು ವೋಟ್ ಮಾಡಬೇಕು ಅಂತ ನಾವು ನಮ್ಮ ಕಡೆಯಿಂದ ಪ್ರಯತ್ನ ಇದೆ. ಈಗ ಆ, ಪ್ರತಿಯೊಂದು ಪೋಲಿಂಗ್ ಸ್ಟೇಷನಲ್ಲಿ ಒಂದು ಪಿ ಡಬ್ಲ್ಯೂ ಡಿ ವೋಟರ್ಸ್ಗೆ ವಾಲಂಟಿಯರ್ ಅಂತ ನಾವು ಐಡೆಂಟಿಫೈ ಮಾಡಿದ್ದೀವಿ. ಯಾಕೆ ನಮ್ಮ ಎಲ್ಡರ್ಲಿ ಮತ್ತು ಆ, ನಮ್ಮ ಸೀನಿಯರ್ ಸಿಟಿಸನ್ಸ್ ಯಾರು ಇರ್ತಾರೆ ಅವರಿಗೆ ಹೆಲ್ಪ್ ಬೇಕಾಗ್ತದೆ. ಅವರಿಗೆ ಅಸಿಸ್ಟ್ ಮಾಡಿ ಮಾಡಲಿಕ್ಕೆ ಒಂದು ಒಬ್ಬರಿಗೆ ಐಡೆಂಟಿಫೈ ಮಾಡಿ ಪ್ರತಿಯೊಂದು ಪೋಲಿಂಗ್ ಸ್ಟೇಷನ್ಗೆ ನಮಗೆ ಒಬ್ಬರಿಗೆ ಕೊಡ್ತಾ ಇದ್ದೀವಿ. ಅವರು ಅವರಿಗೆ ಹೆಲ್ಪ್ ಮಾಡಬೇಕಾಗ್ತದೆ. ಅದರ ಜೊತೆಗೆ ಐವತ್ತೈದು ವೋಟರ್ ಅಸಿಸ್ಟೆಂಟ್ ಬೂತ್ಗಳು ಅದನ್ನು ಪ್ರಿಪೇರ್ ಮಾಡಿದ್ದಾರೆ. ಪ್ರತಿಯೊಂದು ಪೋಲಿಂಗ್ ಸ್ಟೇಷನಲ್ಲಿ ಒಂದು ಬಿ ಎಲ್ ಒ ಇರ್ತಾರೆ. ಬಿ ಎಲ್ ಒ ಹೆಲ್ಪ್ desk ಅಂತ ಹೆಲ್ಪ್ ಡೆಸ್ಕಲ್ಲಿ ಅವರು ಹೆಲ್ಪ್ ಮಾಡ್ತಾರೆ. ಎಲ್ಲ ವೋಟರ್ಸ್ಗಳಿಗೆ ಹೆಲ್ಪ್ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಎಲ್ಲ ಮತದಾರರು ಮತ ಚೀಟಿ, ಮತದಾರರ ಚೀಟಿ ಏನಿದೆ ಅದು ಅವರು ತೊಗೊಂಡು ಬರ್ಬೋದು. ಅದ್ರ ಬಗ್ಗೆ ಒಂದು ಸ್ಪೆಷಲ್ ಮಾಹಿತಿ ನಾವು ಎಲ್ರಿಗೆ ಕೊಡಬೇಕಾಗ್ತದೆ. ಆ್ಯಂಡ್ ಅದು ನಮ್ಮ ಕಡೆಯಿಂದ ತಮಗೆ ರಿಕ್ವೆಸ್ಟ್ನು ಕೂಡ ಇದೆ. ಏನಾಗ್ತಾ ಇದೆ, ಜನರಿಗೆ ವೋಟರ್ ಸ್ಲಿಪ್ ತೊಗೊಂಡು ಬಂದಿಲ್ಲ ಅಂದರೆ ವೋಟ್ ಮಾಡೋಕ್ಕೆ ಬರೋದಿಲ್ಲ ಅಂತ ಸಂಶಯ ಬರ್ತದೆ. ಅದು ದಯವಿಟ್ಟು ಬರಬಾರ್ದು. ವೋಟರ್ ಸ್ಲಿಪ್ ಮಾಹಿತಿಗಾಗಿ ಅಷ್ಟೇ ಇರ್ತದೆ. ಆ ಮಾಹಿತಿಗಾಗಿ ಅಂದರೆ ಅದರಲ್ಲಿ ಸೀರಿಯಲ್ ನಂಬರ್ ಯಾವುದು, ಪಾರ್ಟ್ ನಂಬರ್ ಯಾವುದು, ಅದೇ ಚೆಕ್ ಮಾಡೋಕ್ಕೆ ಇರ್ತದೆ. ಅವರು ವೋಟರ್ ಸ್ಲಿಪ್ ತೊಗೊಂಡು ಬಂದಿಲ್ಲನೂ ಕೂಡ ಅವರು ವೋಟ್ ಮಾಡ್ಬೋದು. ಅವರು ಹದಿನಾಲ್ಕು ಡಾಕ್ಯುಮೆಂಟ್ಸ್ ಇದೆ ನಮ್ಮ ಕಡೆ. ಆ ಹದಿನಾಲ್ಕು ಡಾಕ್ಯುಮೆಂಟ್ಸ್ ನಾನು ಒಂದ್ಸಲ ಹೇಳ್ಬಿಡ್ತೀನಿ, ತಮ್ಮ ಎಲ್ರಿಗೆ ಮಾಹಿತಿಗಾಗಿನೂ ಹೇಳ್ಬಿಡ್ತೀನಿ. ವೋಟರ್ I D card ಅಂದರೆ ಎಪಿಕ್ ಕಾರ್ಡ್ ನಮ್ಮದು ಯಾವುದು ಇರ್ತದೆ, Aadhaar card, PAN card, U D I D unique disability card, service identity card, passbook with photo by bank and post office ಅಂತ, ಹೆಲ್ತ್ ಇನ್ಶೂರೆನ್ಸ್ ಸ್ಮಾರ್ಟ್ ಕಾರ್ಡ್ ಒಂದು ಮಿನಿಸ್ಟ್ರಿ ಆಫ್ ಲೇಬರಿಂದ ಕೊಡ್ತಾರೆ, driving licence, passport, smart card issued by R G under N P R, pension document, official identity card issued to M L As, M Ps and M L Cs ಮತ್ತು ನರೇಗಾ ಜಾಬ್ ಕಾರ್ಡ್. ಈ ಹದಿನಾಲ್ಕು ಡಾಕ್ಯುಮೆಂಟ್ಸಲ್ಲಿ ಯಾವುದಾದ್ರೂ ಡಾಕ್ಯುಮೆಂಟ್ಸ್ ಅವ್ರ ಕಡೆ ಇದ್ದರೆ ಅವರು ವೋಟ್ ಮಾಡಬಹುದು. ಅದರಲ್ಲಿ ಯಾರಾದರೂ ಅವರಿಗೆ ಇಲ್ಲ ನಿಮಗೆ ನೀವು ಇದು ತೊಗೊಂಡು ಬಂದಿಲ್ಲ, ಎಪಿಕ್ ಕಾರ್ಡ್ ತೊಗೊಂಡು ಬಂದಿಲ್ಲ, ಇಲ್ಲಾಂದರೆ ನಮ್ಮದು ವೋಟರ್ ಸ್ಲಿಪ್ ತೊಗೊಂಡು ಬಂದಿಲ್ಲ ಅಂದರೆ ಹೇಳಿದರೆ ಅದು ತಪ್ಪಿದೆ. ದಯವಿಟ್ಟು ಅದರ ಬಗ್ಗೆ ತಾವು ಮಾಹಿತಿ ತಿಳ್ಕೊಬೇಕಾಗ್ತದೆ. ಎಲ್ಲ ನಾಗರಿಕರಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾವುದು ಇದರಲ್ಲಿ ಡಾಕ್ಯುಮೆಂಟ್ಸ್, ಒಂದೇ ಡಾಕ್ಯುಮೆಂಟ್ ತಾವು ತೊಗೊಂಡು ಬಂದಿದೆ ತಮಗೆ ಮತ ಚಲಾಯಿಸಲಿಕ್ಕೆ ಅಧಿಕಾರ ಇದೆ. ಅದರ ಜೊತೆಗೆ ತಮಗೆ ಪೋಲಿಂಗ್ ಸ್ಟೇಷನ್ಗೆ ಲೊಕೇಶನ್ ಅಲ್ಲಿ ಮಾಹಿತಿ ಏನಾದರೂ ಬೇಕಿದ್ರೆ ತಾವು voters dot E C I dot government dot in ಒಂದು ವೆಬ್ಸೈಟ್ ಇದೆ, ಅಲ್ಲಿ ಹೋಗ್ಬೋದು. ಅದರ ಜೊತೆಗೆ ಹೆಲ್ಪ್ಲೈನ್ ನಂಬರ್ ಇದೆ, ಒಂದು ತೊಂಬತ್ತು ಐದು ಆ, ಶೂನ್ಯ, ಒನ್ ನೈನ್ ಝೀರೋ ಫೈವ್ ಝೀರೋ. ಅದರಲ್ಲಿ ತಾವು ಕಾಲ್ ಮಾಡ್ಬೋದು. ಅದರ ಜೊತೆಗೆ ವೋಟರ್ ಹೆಲ್ಪ್ಲೈನ್ನೂ ಆ್ಯಪ್ ಇದೆ. ಆ ವಿ ಎಚ್ ಎ ಆ್ಯಪ್ ಅಂತ ನಾವು ಹೇಳ್ತೀವಿ. ಅದು ಆ್ಯಪ್ ಆ್ಯಪಲ್ಲಿನೂ ತಾವು ಕೂಡ ತಮ್ಮ ವೋಟರ್ ಎಲ್ಲಿ ತಾವು ಪೋಲಿಂಗ್ ಸ್ಟೇಷನ್ ಇದೆ ಅಲ್ಲಿ ಚೆಕ್ ಮಾಡ್ಬೋದು. ಅದರ ಜೊತೆಗೆ ನಾವು ಏನು ಪೋಲಿಂಗ್ ಪ್ರಾಸೆಸ್ ಬಗ್ಗೆ ಒಂದು ನೆಕ್ಸ್ಟ್ ಮಾತಾಡ್ತೀವಿ. ಪೋಲಿಂಗ್ ಪ್ರಾಸೆಸ್ಸಲ್ಲಿ ತಾವು ಅಲ್ಲಿ ಹೋಗ್ತೀವಿ, ಅವರು ಸೀರಿಯಲ್ ನಂಬರ್ ಮತ್ತು ಪಾರ್ಟ್ ನಂಬರ್ ಚೆಕ್ ಮಾಡ್ತಾರೆ. ಅದು ಆದ ನಂತರ ತಮ್ಮ ಗುರುತಿನ ಚೀಟಿಯಲ್ಲಿ ಏನು ತಾವು ಕೊಟ್ಟಿದ್ರಿ ಆ ಮಾಹಿತಿ ಕ್ರಾಸ್ ವೆರಿಫೈ ಮಾಡ್ತಾರೆ. ಕ್ರಾಸ್ ವೆರಿಫೈ ಮಾಡಿದ ನಂತರ ಕೆಲವೊಂದು ನಮ್ಮ ವೋಟರ್ಸ್ಗಳಿಗೆ ಏನು ಸಂಶಯ ಬರ್ತಾ ಇದೆ ಅಂದರೆ, ನಾವು ಅಲ್ಲಿ ಹೋಗಿದ್ದೀವಿ, ನಮಗೆ ಮೊನ್ನೆ ಸಾಕಷ್ಟು ಡಿಸ್ಕಷನ್ ಆಗಿದೆ, ಅರ್ಧ ಫೇಸಲ್ಲಿ ಇಲೆಕ್ಷನ್ ಆಗುವಾಗ ಇದು ಡೌಟ್ಸ್ಗಳು ನಮ್ಮ ನಾಗರಿಕರಿಗೆ ಬಂದಿದೆ. ಸೊ ಅದು ನಾವು ಕ್ಲೇ ಕ್ಲಾರಿಫೈ ಮಾಡುವಾಗ ಒಂದು ರೆಡಿ ಟು ವೋಟ್ ಇರುವಾಗ ದಯವಿಟ್ಟು ತಾವು ಇ ವಿ ಎಮ್ ಚೆಕ್ ಮಾಡಬೇಕು. ಇ ವಿ ಎಮ್ ಅಲ್ಲಿ ರೆಡ್ ಲೈಟ್ ಬರಬೇಕಾಗ್ತದೆ, ಕೆಂಪು ಬಣ್ಣದ್ದು ಲೈಟ್ ಬರಬೇಕಾಗ್ತದೆ. ಆ ಲೈಟ್ ಬಂದರೆ ಅದು ಆದ ನಂತರ ತಾವು ವೋಟ್ ಹಾಕಬೇಕು, ಆ ಬಟನ್ ಪ್ರೆಸ್ ಮಾಡಬೇಕು. ಬಟನಲ್ಲಿ ತಾವು ಬಟನ್ ಅಲ್ಲಿ ಪ್ರೆಸ್ ಮಾಡ್ಕೊಂಡಿದ್ರೆ ಒಂದು ಲೈಟ್ ಬರ್ತದೆ, ಇನ್ನೊಂದು ಆ ಲೈಟ್ ತಾವು ಚೆಕ್ ಮಾಡಬೇಕಾಗ್ತದೆ. ಅದು ಆದ ನಂತರ ತಮ್ಮದು ವಿ ವಿ ಪ್ಯಾಟಲ್ಲಿ, ವಿ ವಿ ಪ್ಯಾಟ್ ಪಕ್ಕಕ್ಕೆ ಒಂದು ಮಷಿನ್ ಇರ್ತದೆ, ಅದರಲ್ಲಿ ತಾವು ತಮ್ಮ ವೋಟ್ ವೆರಿಫೈ ಮಾಡ್ಬೋದು, ಆಗಿದೆ ಆಗಿಲ್ಲ ಅಂತ. ಅದು ಆದ ನಂತರ ಬೀಪ್ ಸೌಂಡ್ ಬರ್ತದೆ. ಒಂದು ಬೀಪ್ ಸೌಂಡ್ ಏನಿದೆ ತಾವು ಚೆಕ್ ಮಾಡಬೇಕು. ಅದು ಪ್ರಾಸೆಸ್ಫುಲ್ ಏನಿದೆ ನಾವು ಮತ್ತೆ ಯಾಕೆ ಹೇಳ್ತಾ ಇದ್ದೀವಿ, ಕೆಲವೊಂದು ಜನರಿಗೆ ಆವಾಗ ಕನ್ಫ್ಯೂಷನ್ ಇರ್ತದೆ, ಅದು ಕಾರಣಕ್ಕೆ ಅದು ನಾವು ಕ್ಲಾರಿಫೈ ಮಾಡ್ತಾ ಇದ್ದೀವಿ. ತಮ್ಮ ಎಲ್ಲರೂ ಮಾಹಿತಿಗಾಗಿ ಅದು ನಾವು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಸಾಕಷ್ಟು ಆ್ಯಪ್ಸ್ ಇದೆ. ಸಕ್ಷಮ್ ಮತ್ತು ಇ ಇ ಸಿ ಐ ಕಡೆಯಿಂದ ಒಂದು ಆ್ಯಪ್ ಇದೆ, ಒಂದು ನೋ your candidate app ಇದೆ. ಸಿ ವಿಜಿಲ್ ಆ್ಯಪಲ್ಲಿ ತಾವು ಯಾವುದಾದ್ರೂ M C C related violations ಇದ್ದರೆ ಬುಕ್ ಮಾಡ್ಬೋದು. ವೋಟರ್ ಹೆಲ್ಪ್ಲೈನ್ ಬ್ಯಾ ಆ್ಯಪ್ ಬಗ್ಗೆ ನಾನು ಈಗಾಗಲೇ ಮಾತಾಡಿದ್ದೀನಿ. ಸೊ ತಾವು ಎಲ್ಲರೂ ನಮ್ಮ ಕಡೆಯಿಂದ ಏನು ಮನವಿ ಇದೆ, ಸೆವೆಂತ್ ಮೇಗೆ ಏಳು ಮೇಗೆ ತಾವು ಬಂದು ತಮ್ಮ ತಮ್ಮ ಮತ ಮತದಾನದ್ದು ಏನು ಹಕ್ಕು ಇದೆ ಅದು ತಾವು ಚಲಾಯಿಸಬೇಕು ಅಂತ ನಮ್ಮ ಕಡೆಯಿಂದ ಮನವಿ ಇದೆ. ನಮ್ಮ ಎಲ್ಲ ಆಡಳಿತ ಕಡೆಯಿಂದ ನಾವು ಎಲ್ಲ ಪ್ರಯತ್ನ ಮಾಡ್ಕೊಂಡಿದ್ದೀವಿ. ತಾವು ಎಲ್ರಿಗೆ ಒಂದು ಒಳ್ಳೆಯ ರೀತಿಯಿಂದ ಈ ಮತದಾನದ ಒಂದು ಎಕ್ಸ್ಪೀರಿಯನ್ಸ್ ಆಗಬೇಕು ಅಂತ ನಮ್ಮ ನಮ್ಮ ಕಡೆಯಿಂದ ಪ್ರಯತ್ನ ಇದೆ. ಅದೇ ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ಸ್ವೀಪ್ ಕಮಿಟಿಯವರು ಮತದಾನ ಹೆಚ್ಚು ಮಾಡಬೇಕು, ಬಟ್ ಈಗ ಬಹಿಷ್ಕಾರನೇ ಆಗ್ತಾ ಇದ್ದಾರೆ ಅಂತಂದರೆ ತಾವು ಕೂಡ ಒಂದು ಅದನ್ನು
ಅವೇರ್ನೆಸ್ ಮಾಡ್ತೀವಿ, ಅಲ್ಲಿ ನಮ್ಮ ಸಿಬ್ಬಂದಿಗಳಿಗೆ ಕಳಿಸ್ತೀವಿ. ಅವೇರ್ನೆಸ್ ಮಾಡೋದು ನಮಗೆ ಕೆಲಸ ಇದೆ, ಫೋರ್ಸ್ ಮಾಡೋದು ನಮಗೆ ಆಗೋದಿಲ್ಲ.
ಎಸ್ ಎಸ್ ಹಾಂ, ಅದೇ ಅವೇರ್ನೆಸ್ಗಾಗಿ.
ಸ್ವೀಪಲ್ಲಿ ಇದು ಒಂದು ಬಹಳ ಕ್ಲಿಯರ್ ಲೈನ್ ಇದೆ, ಬಟ್ ನಾವು ಅವರಿಗೆ ಅವೇರ್ನೆಸ್ ಮಾಡ್ತೀವಿ.
ಹೌದು
ಮತ ಅವರು ಚಲಾಯಿಸಬೇಕು, ಮತ ಚಲಾಯಿಸಿದ್ರೆ ಅವರು ಯಾರಿಗೆ ಆಯ್ಕೆ ಮಾಡ್ಕೊಳ್ತಾರೆ ಅದು ಅಧಿಕಾರ ಅವರಿಗೆ ಇರ್ತದೆ ಅಂತ ನಾವು ಅರಿವು ಮೂಡಿಸ್ತೀವಿ ಅವರಿಗೆ.
ಹೌದು. ಎರಡು ರೌಂಡ್ ಎಲೆಕ್ಷನಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗಿದೆ. ಯಾಕೆ ಕಡಿಮೆ ಆಯಿತು ಅಂತಂದರೆ ಮೇಜರ್ ರೀಸನು ಬಿಸಿಲು. ಮಧ್ಯಾಹ್ನ ರಣ ರಣ ಬಿಸಿಲು ಇರ್ತದೆ. ನಾವು ಕೂಡ ಒಂದು ನಾನು ವೀರ್ ಭಾರತ್ ಪ್ರತಿಷ್ಠಾನ ಕಡೆಯಿಂದ ಲಾಸ್ಟ್ ಟೈಮ್ ಒಂದು ಲೆಟರ್ ಬರೆದಿದ್ದೆ ಎಂ ಪಿ ಎಲೆಕ್ಷನ್ನಾಗ, ವೋಟಿಂಗ್ ಟೈಮಿಂಗ್ ಹೆಚ್ಚು ಮಾಡಿರಿ ಅಂತೇಳಿ, ಬೆಳಗ್ಗೆ ಮತ್ತು ಸಾಯಂಕಾಲ.
ಹ್ಮ್ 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 ಹ್ಮ್
ಬಟ್ ನಮ್ಮ ರಿಕ್ವೆಸ್ಟಿಗೆ ಒಂದು ಅರ್ಧ ಗಂಟೆ ಹೆಚ್ಚು ಮಾಡಿ ಆರು ಗಂಟೆ ತನಕ ಮಾಡಿದರು ಹೋದ ಸಾರಿ.
ಹ್ಮ್ ಹ್ಮ್
ಈಗಲೂ ಆರು ಗಂಟೆನೇ ಇದೆ. ಅದನ್ನು ಎಂಟು ಅಥವಾ ಹತ್ತು ಗಂಟೆ ತನಕ ಮಾಡಲಿಕ್ಕೆ ಏನಾದರೂ ಅಲ್ಲ ಅವರಿಗೆ ಈ ರೆಫರ್ ಮಾಡ್ಬೇಕು ಮೇಡಮ್.
ಅದು ಎಲೆಕ್ಷನ್ ಕಮಿಷನ್ ಇಂದ ಕ್ಲಿಯರ್ ಗೈಡ್ಲೈನ್ಸ್ ಇರ್ತದೆ.
ಯಾಕಂದರೆ ಬೇಸಿಗೆನಲ್ಲೇ ಎಲೆಕ್ಷನ್ ನಡೀತದೆ, ಮುಂದಿನ ಸಾರಿನೂ ಬೇಸಿಗೆನಲ್ಲೇ ಬರ್ತದೆ.
ಹ್ಮ್ ಹ್ಮ್
ಈಗ ನೀವು ಒಂದು ಲೆಟರ್ ಬರೆದ್ರಿಂದ ಅದು ಒಂದು ಲ್ಯಾಂಡ್ ಮಾರ್ಕ್ ಆಗುತ್ತೆ.
ಅದು ಡಿಸಿಷನ್ ಎಲೆಕ್ಷನ್ ಕಮಿಷನ್ ಮತ್ತು ಡಿ ಅವರ ಕಡೆಯಿಂದ ಇರ್ತದೆ.
ಅಲ್ಲ, ಅದೇ ಮಾಡಬೇಕು, ಬಟ್ ಅವ್ರ ನಾಲೆಜಿಗೆ ಬರಬೇಕಂದ್ರೆ ತಾವು
ಸ್ವೀಪ್ ಕಮಿಟಿ ವ್ಯಾಪ್ತಿಗೆ ಅದು ಬರೋದಿಲ್ಲ.
ಸ್ವೀಪ್ ರಿಲೇಟೆಡ್ ಇನ್ನೊಂದು ಪ್ರಶ್ನೆ.
ಹ್ಞೂ
ಈಗ ಸ್ವೀಪು ಜ ಪಬ್ಲಿಸಿ ಅದೇ ಆ, ಹೆಚ್ಚು ಮತದಾನ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಈಗ ಆಲ್ರೆಡಿ ಕೆಲವ್ರನ್ನ ಏನು ರಾಯಭಾರಿಗಳಂತ ಮಾಡಿದ್ದೀರಿ.
ಹ್ಞೂ
ಈ ಪರವಾಗಿಲ್ಲ, ಅವ್ರು ಇದುವರೆಗೆ ಮಾಡಿದ್ದೀರಲ್ಲ.
ಹ್ಞೂ
ಅಟ್ಲೀಸ್ಟ್ ನೆಕ್ಸ್ಟ್ ಟೈಮ್ ಏನು ನಮ್ಮ ಜಿಲ್ಲೆನಿಂದ ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿದವರು ಇದ್ದಾರೆ, ಅವರನ್ನು ಅಪ್ಡೇಟ್ ಆಗಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಬರೀ ಅದೇ ಓಲ್ಡ್ ಇದ್ರೊಳಗಿದ್ರೆ ಹೆಂಗೆ ಅಂತ.
ನಾವು ಕಳಿಸ್ತೀವಿ.
ಯಾಕೆಂತಂದರೆ ಈಗ
ತಾವು ಇದರಲ್ಲಿ ಏನಿರ್ತದೆ, ಅವರು ಆಗಿನ ಅವರು ಬಂದು ಲಿಸ್ಟ್ ಬರ್ತಾರೆ, ಮಾಡೋಣ.
ಅಲ್ಲ, ಆಗಲಿ ಮೇಡಮ್, ಅವರಿಗೆ ರೆಫರ್ ಅಂತೂ ಇಲ್ಲಿಂದ ಮಾಡಬೇಕಲ್ಲ.
ಯಾಕೆ ಮಾಡಬಾರ್ದು, ಮಾಡೋಣ.
ಈಗ ಸಪೋಸು ನಾನು ಆ್ಯಸ್ ಎ ಪತ್ರಕರ್ತ ಅಂತ ಹೇಳ್ತಾ ಇಲ್ಲ, ಅಂದರೆ ಅಂದರೆ
I think ಸರೆಗಮ ಅವರು ಹೊಸವರು ಇದ್ದಾರೆ ಅಲ್ವಾ ಈ ವರ್ಷ? ಸರೆಗಮ ಅವರು ಬಂದಿದ್ದಾರೆ ಒಂದು ಯಾರು, ಹಾ, ಗಂಗಾಧರ್ ಅವರು ಹೊಸವರು ಇದ್ದಾರೆ.
ಗಂಗಾಧರ್ ಆಮೇಲೆ ಇನ್ನೊಬ್ಬರು ತೃತೀಯ ಲಿಂಗಿ ಒಬ್ಬರು.
ಮತ್ತೆ ಯಾರಾದ್ರೂ ಇದ್ರೆ ತಮ್ಗೆ ಇದು ಪ್ರ- ಚೆನ್ನಾಗಿ ಕೆಲಸ ಮಾಡ್ತಾರೆ, ನಾನ್ ಪೊಲಿಟಿಕಲ್ ಇರಬೇಕು ಅವರು, ಕಳಿಸ್ತೀವಿ.
ಹಾಂ, ಎಸ್ ಮೇಡಮ್, ಹೌದೌದು.
Will send a proposal.
ಆಮೇಲೆ ನಮ್ಮ ಪತ್ರಕರ್ತ ಕನ್ನಡಪ್ರಭ ರಿಪೋರ್ಟ್ರು ರಾಷ್ಟ್ರ ಅವಾರ್ಡ್ ತೊಗೊಂಡಿದ್ದಾರೆ, ನ್ಯಾಷನಲ್ ಲೆವೆಲ್ ಅವಾರ್ಡ್ ತೊಗೊಂಡಿದ್ದಾರೆ.
ಅದರಲ್ಲಿ ಸ್ವಲ್ಪ ನೋಡ್ಬೇಕಾಗ್ತದೆ. ಹಾ, ಇದ್ದಾರೆ ಇದ್ದಾರೆ ಇದ್ದಾರೆ.
ಫಸ್ಟ್ ಟೈಮ್ ನಮ್ಮ ಯಾದಗಿರಿಗೆ ಇಂಡ್ ಇಂಡಿಯಾ ಇದು ನಮ್ಮ ಹಿಸ್ಟ್ರಿನಲ್ಲಿ first time national award ಬಂದಿದೆ ಕರ್ನಾಟಕದಲ್ಲೇ.
ಹಾ, correct ಕರೆಕ್ಟ್. ಹ್ಮ್
ಹಾಗಾಗಿ ಅವ್ರನ್ನೂ ಕೂಡ ಕನ್ಸಿಡರ್ ಮಾಡಬೇಕು ಅಂತೇಳಿ ಒಂದು ವಿನಂತಿ ಇದೆ.
ಕಳ್ಸೋಣ ಕಳ್ಸೋಣ, ತಮ್ಮ ತಮ್ಮ ಕಡೆಯಿಂದ ರಿಕ್ವೆಸ್ಟ್ ಇದೆ.
ಯಾಕೆಂತಂದರೆ ಅಂಥ ಸಾಧಕರಿಂದ ಸ್ವಲ್ಪ ಇದು ಮಾಡಿದ್ರೆ ವೋಟಿಂಗ್ ಪ್ರಮಾಣ ಸ್ವಲ್ಪ ಹೆಚ್ಚಾಗುತ್ತೆ. ಆ ಕಾರಣಕ್ಕೆ ಸ್ವಲ್ಪ ಇದನ್ನು ಕನ್ಸಿಡರ್ ಮಾಡಿ.
ಬಟ್ ಅದೇನೆ ಮೀಡಿಯಾ ಅವರಿಗೆ ಅವರು ಮಾಡ್ತಾರೆ ಮಾಡಲ್ಲ, ಗೈಡ್ಲೈನ್ಸ್ ಪ್ರಕಾರ ನಾನ್ ಕಾಂಟ್ರವರ್ಷಿಯಲ್ ಇರಬೇಕಾಗ್ತದೆ.
ಅಲ್ಲ, ಅಗ್ರಿ ಅಗ್ರಿ.
ಯಾಕೆ ಅವರು ಕೆಲಸ ಮಾಡ್ಬೇಕು, ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡಬೇಕಾಗ್ತದೆ. ಆವಾಗ ಈ ಸ್ವೀಪ್ ರಿಲೇಟೆಡ್ ಏನು ಗೈಡ್ಲೈನ್ಸ್ ಇದೆ ಅದ್ರ ಪ್ರಕಾರ ಕಳಿಸ್ತಾರೆ.
ಇನ್ನೊಂದು ಸಜೆಷನ್ ಮಾಡಿದ್ದೆ ಮೇಡಮ್, ಅಂದರೆ ಇಲ್ಲಿ ಎನ್ ಜಿ ಒಗಳು ಮತ್ತು ಕನ್ನಡ ಪರ ಸಂಘಟನೆಗಳು ಅವೆಲ್ಲರದು ಕರೆದು ಒಂದು ಮೀಟಿಂಗ್ ಮಾಡಿ ಎಷ್ಟೊತ್ತಿಗೆ ಮಾಡಿದ್ರಪ್ಪ ಅಂತ ಸ್ವಲ್ಪ ಅದು ಎಫೆಕ್ಟ್ ಆಗ್ತಿತ್ತು.
ಹ್ಮ್ ಹ್ಮ್
ಈಗ ಲಾಸ್ಟ್ ಟೈಮ್ ಕೋವಿಡ್ ಬಂದಾಗ ಒಂದು ಆವಾಗಿನ ಡಿ ಸಿ ಅವ್ರಿಗೆ ಒಂದು ಸಜೆಸ್ಟ್ ಮಾಡಿದ್ವಿ ನಾವು, ಏನಂದರೆ ಎಲ್ಲ ಮಠಾಧಿಪತಿಗಳನ್ನ ಕರೆದು ಮಾಡ್ರಿ ಮೇಡಮ್ ಅಂತೇಳಿ ನಾವು ಒಂದು ಸಲಹೆ ಕೊಟ್ಟಿದ್ವಿ. ಅದನ್ನು ಮಾಡಿದ್ರು, ಅದು ಎಫೆಕ್ಟಿವ್ ಕೂಡ ಆಗಿತ್ತು ಎಲ್ಲ ಮಠಾಧಿಪತಿಗಳನ್ನು ಕರೆದು.
ಹ್ಮ್
ಅದೇ ರೀತಿ ಈ ಸಾರಿನೂ ಸಂಘ ಸಂಸ್ಥೆಗಳನ್ನು ಕರೆದಿದ್ರೆ ಹೆಲ್ಪ್ ಆಗ್ತಿತ್ತು.
ನಾವು ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ರಿಲೇಟೆಡ್ ಯಾವುದು ಎನ್ ಜಿ ಒಗಳು ಇದೆ ಅವರಿಗೆ ಕರೆದು ಒಂದು ಮಾಡಿದ್ದೀವಿ.
ಅಲ್ಲ ಮೇಡಮ್, ಉಳಿದಂಥ ಸಂಘ ಸಂಸ್ಥೆಗಳು
ಬೇರೆ ಸಂಘ ಸಂಸ್ಥೆ ಈಗ ಎಮ್ ಸಿ ಸಿ ಇರುವ ಕಾರಣಕ್ಕೆ ನನಗೆ ಕಾಲ್ ಮಾಡೋಕ್ಕೆ ಆಗೋದಿಲ್ಲ. But maybe later on we can, because generally ನಮಗೆ ಗೊತ್ತಾಗಲ್ಲ ಅದರಲ್ಲಿ ಯಾರು ಪೊಲಿಟಿಕಲ್ ನಾನ್ ಪೊಲಿಟಿಕಲ್ ಇದ್ದಾರೆ. But if it is a this thing clear ಇದ್ದರೆ ನಾವು ಮಾಡೋಣ.
possible.
Because M C C ಇರುವ ಕಾರಣಕ್ಕೆ, I am also M C C nodal officer. So M C C nodal officer ಇರೋ ಕಾರಣಕ್ಕೆ ಜಾಸ್ತಿ ಎಚ್ಚರಿಕೆ ನಾವು ವಹಿಸಬೇಕಾಗ್ತದೆ
ಹೌದೌದು ಹೌದೌದು, ಆ ಸಾಧ್ಯತೆಯೂ ಇರ್ತದಲ್ಲ. ಅವರು ಯಾವುದೋ ಒಂದು ಕಡೆ ಒಂದು ಪೊಲಿಟಿಕಲ್ ಪಾರ್ಟಿ ರಿಲೇಟೆಡ್ ಇರ್ತಾರೆ, but ಅವು ಇರ್ಲಾರ್ದವ್ರನ್ನ ಹೊರತುಪಡಿಸಿ ಮಾಡಬೇಕಾಗ್ತದೆ.
ಅಷ್ಟೇ. That is one challenge.
ಈಗ ಗುರ್ಮಿಟ್ಕಲ್ ಶಾಸಕರು ಒಂದು ಲೆಟ್ರ್ ಬರೆದಿದ್ದಾರೆ, ಏನಂದರೆ ನರೇಗಾ ಟೈಮಿಂಗ್ನ ಅರ್ಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ಮಾಡಿರಿ ಅಂತೇಳಿ. ಅದಕ್ಕೆ ಏನಾದರೂ ಆ್ಯಕ್ಷನ್ ಮಾಡಿದಿರಿ?
ನಾವು ಏನು ಮಾಡಿದ್ದೀವಿ, ನಮ್ಮ ಕಡೆಯಿಂದ ವೆಲ್ಫೇರ್ ಮೆಷರ್ಸ್ ಏನೇನು ನಮಗೆ ಸರ್ಕಾರ ಕಡೆಯಿಂದ ಅವಕಾಶ ಕೊಟ್ಟಿದ್ದಾರೆ ಅದು ಎಲ್ಲ ಕೊಟ್ಟಿದ್ದೀವಿ. ಸ್ವಲ್ಪ ಅರ್ಲಿ ಚಾಲು ಮಾಡಿ ಅಂತ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಬಟ್ ಅದರಲ್ಲಿ ಏನಿದೆ, ಟೈಮಿಂಗ್ ಚೇಂಜ್ ಮಾಡೋಕ್ಕೆ ನಮಗೆ ಲೋಕಲ್ ಅಧಿಕಾರ ಇಲ್ಲ. ಸರ್ಕಾರಕ್ಕೆ ನಾವು ಬರಿತಾ ಇದ್ದೀವಿ, ಅದರಲ್ಲಿ ಚೇಂಜಸ್ ಆಗಬೇಕಾಗ್ತದೆ. ಮುಂಚೆ ಒಂದು ಟೂ ತೌಸಂಡ್ ಫೋರ್ಟೀನ್ ಒಂದು ಸರ್ಕ್ಯುಲರ್ ಇದೆ, ಅದರ ಪ್ರಕಾರ ಬೆಳಗ್ಗೆ ಒಂದು ಟೈಮಿಂಗ್ ಇದೆ, ಈವ್ನಿಂಗಲ್ಲಿ ಒಂದು ಟೈಮಿಂಗ್ ಇದೆ, ಬಟ್ ಮಧ್ಯದಲ್ಲಿ ಬ್ರೇಕ್ ಇದೆ. ಸೊ ಅದರ ಪ್ರಕಾರ ಹೋಗಬೇಕು, ಬೇರೆ ಸಮಯ ಪ್ರಕಾರ ಹೋಗಬೇಕು ಅಂತ ಕ್ಲಾರಿಟಿ ನಾವು ಕೇಳಿದ್ದೀವಿ.
ಹೌದು,
ಈಗ ಬರಿತಾ ಇದ್ದೀವಿ, will get.
ಯಾಕೆಂದರೆ ಟ್ರೆಡಿಷ್ನಲಿ ನಮ್ಮ ರೈತರೆಲ್ಲ ಮೊದಲಿಂದ ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗಿ ಗಳೆ ಹೊಡೆದು ಬರ್ತಿದ್ರು ಮೇಡಮ್. ಅಂದರೆ ಬೇಸಿಗೆನಲ್ಲಿ ನಾಲ್ಕು ಗಂಟೆಗೆ ಗಳೆ ಹೊಡೆದು, ಹನ್ನೊಂದರ ತನಕ ಗಳೆ ಹೊಡೆದು, ಆನಂತರ ಮತ್ತೆ ರೆಸ್ಟ್ ಮಾಡಿ, ಮತ್ತೆ ಐದು ಐದು ಗಂಟೆಯಿಂದ ಸ್ಟಾರ್ಟ್ ಮಾಡಿ ಏಳು ಗಂಟೆ ತನಕ ಬೆಳಕಿರೋವರೆಗೂ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅದನ್ನು ಫಾಲೋ ಮಾಡಿದರೆ ಒಳ್ಳೆಯದು.
Will try will try as much as possible. ನಾವು ಪ್ರಯತ್ನ ಮಾಡ್ತೇವೆ.